Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ನನ್ನ ಒಂದು ಮಾರ್ನಿಂಗ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಎದ್ಬಿಟ್ಟು ಇವತ್ತು ಮನೆ ಕ್ಲೀನ್ ಮಾಡೋದಾಯಿತು. ಯಾಕೆಂದರೆ ಎರಡು ದಿನ ಊರಿಗೆ ಹೋಗಿದ್ವಿ, ಹೋಗುವಾಗಲೂ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿತ್ತು. ಬರೋ ಅಷ್ಟರಲ್ಲಂತೂ ಸಿಕ್ಕಾಪಟ್ಟೆ ಮೆಸ್ಸಿ ಆಗೋಯ್ತು. ಇನ್ನು ಊರಿಂದ ಬಂದ ತಕ್ಷಣ ಅಂತೂ ಮುಗ್ದೋಯ್ತು ಕತೆ, ಅಷ್ಟೊಂದು ಮೆಸ್ಸಿ ಮೆಸ್ಸಿ ಆಗೋಯ್ತು. ಯಾಕೆಂದರೆ ಮಕ್ಕಳು ಬಂದು ಅಲ್ಲಿ ಇಲ್ಲಿ ಬಟ್ಟೆ ಮತ್ತು ಟಾಯ್ಸು ಅದು ಇದು ಎಲ್ಲ ಕಿತ್ತಾಕಿದ್ರು. ಸೊ ಇವಾಗ ನಾನು ಎಲ್ಲದನ್ನು ಜೋಡಿಸ್ಕೊಂಡಿದ್ದೀನಿ. ಎಲ್ಲದನ್ನು ಒಂದು ಸಾರಿ ಜೋಡಿಸ್ಕೊಂಡೆ. ಹಾಗೆ ಈ ಒಂದು ಸ್ಟ್ಯಾಂಡ್ ಏನಿದೆ, ಸೊ ಇದು ಮಿರರ್ ಪಕ್ಕ ಇತ್ತು, ಅದನ್ನು ತೆಗೆದುಬಿಟ್ಟು ಇಲ್ಲಿ ಹಾಕಿದ್ದೀನಿ. ಇದು ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ ಇಲ್ಲಿ. ಯಾಕೆ ಅಂದರೆ ಅಲ್ಲಿ ಏನು ತೊಗೊಳಕ್ಕೋದ್ರೂ ಕಣ್ಣಿಗೆ ಕಾಣಿಸ್ತಾನೆ ಇರಲಿಲ್ಲ, ತುಂಬಾ ಹೈಟ್ ಇರೋದ್ರಿಂದ ಏನೂ ಕಾಣಿಸ್ತಾ ಇರಲಿಲ್ಲ ಸರಿಯಾಗಿ. ಒಂದು ಮುಟ್ಟಿದರೆ ಎಲ್ಲ ಬಿದ್ದೋಗ್ತಾಯಿತ್ತು. ಸೊ ಹಾಗಾಗಿ ನಾನು ಇದನ್ನು ಇಲ್ಲಿ ತೊಗೊಂಡು ಬಂದು ಇಟ್ಟಿದ್ದೀನಿ, ಅಂದರೆ ಸಡನ್ನಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇದು ನನ್ನ ಮಗಳ ಕೈಯಲ್ಲಿ ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ, ನೋಡಬೇಕು. ಯಾಕೆಂದರೆ ಅವಳು ಜಾಸ್ತಿ ಇಲ್ಲೆಲ್ಲ ಹತ್ತಿಬಿಟ್ಟು ಮೇಕಪ್ ಐಟಮ್ಸ್ನ ಎಲ್ಲ ಕಿತ್ತಾಕ್ತಿರ್ತಾಳೆ. ಹಾಗೆ ಈ ಒಂದು ಟಿಪಾಯಿನೂ ಕೂಡ ಇಲ್ಲಿದ್ದನ್ನು ನಾನು ಅಲ್ಲಿ ಶಿಫ್ಟ್ ಮಾಡಿದೆ, ಅದ್ರ ಮೇಲೆ ಕುತ್ಕೋತಾಳೆ ಅಂತ ಹೇಳ್ಬಿಟ್ಟು. ಇದಾದರೆ ನಾವು ಸೋಫಾ ಎದುರುಗಡೆ, ಟಿಪಾಯಿನ ಸೋಫಾ ಎದುರುಗಡೆ ಇಟ್ಕೊಳ್ತೀವಲ್ವ, ಸೊ ಪರವಾಗಿಲ್ಲ. ನಾನು ನೈಟ್ ಮಲಗೋದಕ್ಕೋಸ್ಕರ ಇಲ್ಲಿ ಮೇಲ್ಗಡೆ ಸ್ವಲ್ಪ ತಳ್ಳಿದ್ದೆ. ಇದನ್ನು ನೆಕ್ಸ್ಟ್ ನಾನು ಸೋಫಾದ ಎದುರುಗಡೆನೇ ಇಟ್ಬಿಡ್ತೀನಿ. ಅಂದರೆ ಅವಳಿಗೆ ಇಲ್ಲಿ ಹತ್ತೋದಕ್ಕೇನೂ ಆಗಬಾರ್ದು, ಆ ಥರ ಮಾಡಿ ಇಟ್ಟಿದ್ದೀನಿ. ಇದು ಅವಳದು ಡಾಕ್ಟರ್ ಕಿಟ್ದು, ಸೊ ಅವ್ರದ್ದು ಬುಕ್ಸ್, ಅದು ಎಕ್ಸ್ಟ್ರಾ ಬುಕ್ಸು. ಇದೆಲ್ಲ ಬಂದುಬಿಟ್ಟು ಇದು ಸಿರಪ್ಸ್, ಇದೆಲ್ಲ ಅವ್ರದ್ದು ಸಿರಪ್ಪು, ಟ್ಯಾಬ್ಲೆಟ್ಸು ಆ ಥರದ್ದೆಲ್ಲ ನಾನು ಜೋಡಿಸಿ ಇಟ್ಕೊಂಡಿರ್ತೀನಿ. ಅವರಿಗೆ ಶೀತ, ಕೆಮ್ಮು, ಜ್ವರದ್ದು ಮತ್ತು ಅವ್ರಿಗೆ ಅದೇನೇನು ಟ್ಯಾಬ್ಲೆಟ್ಸ್ ಬೇಕೋ ಅದನ್ನೆಲ್ಲ ಜೋಡಿಸಿ ಇಟ್ಕೊಂಡಿರ್ತೀನಿ. ನಾನು ಪದೇ ಪದೇ ಇದನ್ನು ಚೆಕ್ ಮಾಡ್ತಾನೂ ಇರ್ತೀನಿ. ವ್ಯಾಲಿಡಿಟಿ ಏನಾದರೂ ಮುಗ್ದಿದ್ರೆ ಅದನ್ನು ತೆಗೆದು ಎಸೆಯೋದಕ್ಕೆ ಅವಾಗವಾಗ ಚೆಕ್ ಮಾಡ್ತಿರ್ತೀನಿ. ಆ ಥರ ಏನಾದ್ರು ಕ್ಲೀನ್ ಮಾಡುವಾಗ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಇದನ್ನೆಲ್ಲ ನಾನು ಜೋಡಿಸೆ ಇಟ್ಬಿಟ್ಟಿರ್ತೀನಿ. ನೆಕ್ಸ್ಟ್ ಇದನ್ನೆಲ್ಲ ಜೋಡಿಸ್ಕೊಂಡಿದ್ದೀನಿ. ಇದು ಗೊತ್ತಿಲ್ಲ ಎಷ್ಟು ದಿನ ಇರುತ್ತೋ ಅಂತ ಹೇಳ್ಬಿಟ್ಟು. ಹಾಗೆ ಈ ಕಡೆಯೂ ಕೂಡ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ನೇಹಿತರೆ, ಎದ್ದ ತಕ್ಷಣ ಇದೇನೇ ಕೆಲಸ ಆಗೋಯ್ತು. ಫೈವ್ ಓ ಕ್ಲಾಕ್ ಎದ್ದಿದ್ದು, ನಮ್ಮ ಮನೆಯವ್ರು ಫೈವ್ ತರ್ಟಿಗೆಲ್ಲ ಹೋದರು. ಫೈವ್ ತರ್ಟಿಯಿಂದ ಸ್ಟಾರ್ಟ್ ಮಾಡಿದ್ದು, ಸಿಕ್ಸ್ ಫಿಫ್ಟೀನ್ ಆಯಿತು. ಅಲ್ಲಿವರೆಗೂ ಇದೇನೇ ಕೆಲಸ. ಸ್ವಲ್ಪ ಟೀ ಮಾಡಿಕೊಂಡು ಕುಡಿಬೇಕು ಈಗ.
ಇವತ್ತು ರೆಸಿಪಿ ಏನು ಮಾಡೋದು ಅಂತ ನೋಡಬೇಕು. ನನ್ನ ಮಗಳು ಬಂದುಬಿಟ್ಟು ರಾಗಿ ದೋಸೆ ಮಾಡು ಅಂತ ಹೇಳಿದ್ದಾಳೆ. ನಮ್ಮ ಮನೇಲೆಲ್ಲರೂ ತುಂಬ ಇಷ್ಟಪಡ್ತಾರೆ ರಾಗಿ ದೋಸೆ. ನೋಡೋಣ, ರಾಗಿ ದೋಸೆ ಮಾಡೋಣ ಅಥವಾ ಬೇರೆ ಏನಾದ್ರು ಮಾಡೋಣ. ಹಾಗೆ ನನ್ನ ಮಗನಿಗಂತೂ ಸ್ಕೂಲು ರಜೆ ಇದೆ, ನನ್ನ ಮಗಳದು ಸ್ಕೂಲ್ ಇದೆ, ಅವಳು ಸ್ಕೂಲ್ಗೆ ಹೋಗ್ತಾಳೆ, ಅವಳನ್ನ ಸ್ಕೂಲಿಗೆ ಕಳಿಸ್ಬೇಕು. ನಾನು ಇವತ್ತೊಂದಿನ ಇದ್ದು ಬರೋಣ ಅಮ್ಮ ಮನೆಯಲ್ಲಿ. ಒಂದೇ ದಿನ ಹೋಗಿದ್ದು ಸ್ನೇಹಿತರೆ, ಇದ್ದ ಹಾಗೇನೆ ಅಂತ ಅನ್ನಿಸ್ಲಿಲ್ಲ, ಏನೋ ಒಂಥರ ಬೇಜಾರಾಗ್ಬಿಡುತ್ತೆ ಆ ಕಡೆಯಿಂದ ಬರುವಾಗ, ತುಂಬಾ ಬೇಜಾರಾಗ್ತಾ ಇತ್ತು. ಆದ್ರೂ ಕೂಡ ಏನು ಮಾಡೋಕ್ಕಾಗಲ್ಲ. ಇವತ್ತು ನನ್ನ ಮಗಳದ್ದು ಓರಲ್ ಟೆಸ್ಟ್ ಇದೆ, ಸೊ ಅದನ್ನು ಮಿಸ್ ಮಾಡ್ಕೊಳ್ಳೋ ಹಾಗಿಲ್ಲ.
ಹಾಗೆ ಇವಾಗ ಡಿಕಾಕ್ಷನ್ ಟೀ ಸ್ನೇಹಿತರೆ, ಯಾಕೆಂದರೆ ನಮ್ಮ ಮನೇಲಿ ಒಬ್ಬರೇ ಇದ್ರಲ್ವ, ಹಾಗಾಗಿ ಹಾಲು ಕೂಡ ತಂದಿರಲಿಲ್ಲ. ಸೊ ಹಾಗಾಗಿ ಇವತ್ತು ಡಿಕಾಕ್ಷನ್ ಮಾಡ್ಕೊಂಡಿದ್ದೀನಿ.
ಸ್ನೇಹಿತರೆ, ದೋಸೆ ಕ್ಯಾನ್ಸಲು, ನಂಗೆ ನೆನಪೇ ಇಲ್ಲ. ಆ ಜೀನಿಗೆ ರಾಖಿ ಹಾಕ್ಸೋದಕ್ಕೆ ಅಂತೇಳಿ ಇಟ್ಬಿಟ್ಟು ಬಂದಿದ್ದೆ. ಬಟ್ ನಾನು ಹೋದಾಗ ಅದು ಮಿಷನ್ ಏನೋ ಒಂದೇ ಇತ್ತಂತೆ, ಅಂದ್ರೆ ಅಲ್ಲಿ ಜೋಳ ರಾಗಿ ಎಲ್ಲ ಹಾಕ್ಲಿಕ್ಕೆ ಬರಲ್ಲ, ಅದೇನೋ ಪಟ್ ಕಳ್ಸಿಟ್ಟಿದ್ರು ಅಂತ ಹೇಳ್ಬಿಟ್ಟು ಅವರು ಹಾಕೊಟ್ಟಿರ್ಲಿಲ್ಲ. ಅವತ್ತು ತಿರ್ಗಾ ಹೋದಾಗ ಅವ್ರು ಇರ್ಲಿಲ್ಲ, ಯಾವ್ದೋ ದೇವ್ರಿಗೆ ಹೋಗಿದ್ರು. ಅಷ್ಟ್ರ ಮೇಲೆ ನಾವೇನೆ ಊರಿಗೆ ಹೋದ್ವಿ. ಹಾಗಾಗಿ ಹ್ಮ್ ಇವತ್ತು ದೋಸೆ ಕ್ಯಾನ್ಸಲು, ನಂಗೆ ನೆನಪೇ ಇರ್ಲಿಲ್ಲ ಅದು. ಹಾಗಾಗಿ ಇವತ್ತು ಪುಳಿಯೋಗರೆ ಮಾಡೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನೀರು ತುಂಬ್ಕೊಂಡ್ ಬಿಡ್ತೀನಿ. ನಾವು ಅಡಿಗೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನೀರ್ನ ಬೇರೆ ತುಂಬ್ಕೊಳ್ತೀವಿ. ಸೊ ಕುಡಿಯೋದಕ್ಕೆ ಅಕ್ವಾಗಾರ್ಡ್ ಇದ್ದೇ ಇರುತ್ತೆ, ಸೊ ಫಿಲ್ಟರ್ ನೀರ್ ಇದ್ದೇ ಇರುತ್ತೆ. ಊರಿಗೆ ಹೋಗಿದ್ವಲ್ವಾ ಟೂ ಡೇಸ್, ನಾನು ದಿನ ತುಂಬ್ಕೊಳ್ತೀನಿ, ಇಲ್ಲಾಂದ್ರೆ ಎರಡು ದಿನಕ್ಕೆ ಒಂದ್ಸಾರಿ ತುಂಬ್ಕೊಂಡಿರ್ತೀನಿ. ಬಟ್ ಊರಿಗೆ ಹೋಗಿದ್ವಿ ಅಂತ ಹೇಳ್ಬಿಟ್ಟು ಟೂ ಡೇಸ್ ಆಗಿತ್ತು ಅಂತ ಹೇಳ್ಬಿಟ್ಟು ನೀರು ಇರೋದನ್ನೆಲ್ಲ ಚೆಲ್ಬಿಟ್ಟು ನಾನು ಮತ್ತೆ ತುಂಬ್ಕೊಳ್ತಾ ಇದ್ದೀನಿ, ವಾಶ್ ಮಾಡ್ಕೊಂಡ್ಬಿಟ್ಟು. ಇದು ಮೋಟ್ರ್ ಆನ್ ಮಾಡಿದಾಗ ಮಾತ್ರ ನೀರು ಬರುತ್ತೆ. ಇದನ್ನೇ ನಾವು ಅಡುಗೆಗೆ ಅಂತ ಅಂದ್ಬಿಟ್ಟು ಹಿಡ್ಕೊಂಡ್ಬಿಡ್ತೀವಿ.
ನೀರು ಕೂಡ ತುಂಬ ಇಟ್ಕೊಂಡು ಸ್ನೇಹಿತರೆ, ನಾನು ಅಕ್ಕಿ ಕೂಡ ವಾಶ್ ಮಾಡಿಕೊಂಡು ರೈಸಿಗೆ ಇಟ್ಕೊಂಡು ಬಿಡ್ತಿದ್ರೆ ಪುಳಿಯೋಗರೆಗೆ. ಹಾಗೆ ಬೆಳಗ್ಗೆ ಐದೂವರೆಗೆಲ್ಲ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿದೆ. ಅಂದರೆ ಇವ್ರು ಹರಡಿರ್ತಕ್ಕಂಥ ಡಾಲು ಬಟ್ಟೆ ಅದೆಲ್ಲ ನೀಟಾಗಿ ಎತ್ತಿಟ್ಟಿದೆ. ಸೊ ಮತ್ತೆ ಇವಾಗ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ನೋಡ್ತಾ ಇರ್ಬೋದು, ಇಲ್ಲಿ ಡಾಲ್ಗಳೆಲ್ಲ ಕೆಳಗಡೆ ತಕ್ಕೊಂಡು ಅದರ ಮೇಲೆ ಟವಲ್ ಬೇರೆ ಹಾಕಿದ್ದಾರೆ. ತುಂಬ ಚಳಿ, ಅವ್ರಿಗೆ ಚಳಿ ಆಗ್ತಾಯಿದೆ ಅಲ್ವಾ, ಸೊ ಅದನ್ನು ಗೊಂಬೆಗೆ ಚಳಿ ಆಗ್ತಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಟವೆಲೆಲ್ಲ ಹೊಚ್ಕೊಂಡು ಕೂತ್ಕೊಂಡಿದ್ರು. ನೆಕ್ಸ್ಟು ಸ್ನೇಹಿತರೆ, ನಾನು ನೀರು ಕಾಯಿಸೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದೆ. ಇವತ್ತು ಸ್ವಲ್ಪ ಲೇಟಾಗಿಯೇ ನೀರು ಕಾಯಿಸ್ಕೊಳ್ತಾ ಇದ್ದೀನಿ. ಯಾಕೆಂತಂದರೆ ಹೇಳಿದ್ನಲ್ವ, ಇವತ್ತು ನನ್ನ ಮಗನಿಗೆ ಸ್ಕೂಲ್ ರಜೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನನ್ನ ಮಗಳಿಗೆ ಬಂದುಬಿಟ್ಟು ನನ್ನ ಮಗಳದ್ದು ಟೆನ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಮಕ್ಕಳು ಕೂಡ ಸ್ವಲ್ಪ ಲೇಟಾಗಿಯೇ ಇದ್ದರು. ಯಾಕೆಂದರೆ ಎರಡು ದಿನ ಅಮ್ಮ ಮನೇಲಿ ಚೆನ್ನಾಗಿ ಆಟ ಆಡಿದಾರಲ್ವ, ಅವ್ರಿಗೆ ಸ್ವಲ್ಪ ಸುಸ್ತಂತ ಅನಿಸಿತ್ತು ಅನಿಸುತ್ತೆ. ಯಾಕೋ ಇವತ್ತು ಬೇಗ ಏಳಲಿಲ್ಲ, ನಾನು ಕೂಡ ಎಬ್ಸೋದಕ್ಕೆ ಹೋಗಲಿಲ್ಲ, ಮಲ್ಕೊಂಡ್ರೆ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಿಟ್ಟು ಬಂದೆ. ಇವಾಗ ನೀರಿಗೆ ಒಲೆಯವ್ರಿಗೆ ಹಚ್ಚಿಬಿಟ್ಟು ಅಡ್ಡ ಒಂದು ತಗಡಿಟ್ಬಿಡ್ತೀವಿ, ಯಾಕೆಂದರೆ ಗಾಳಿಗೆ ಒಲೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಸ್ನೇಹಿತರೆ ಬಂದುಬಿಟ್ಟು ದಿಢೀರ್ ಸಾಂಬಾರು ಮಾಡಿದೆ. ಸ್ವಲ್ಪ ಮೂಲಂಗಿ ಮತ್ತು ಬೇಳೆ ಹಾಕಿಬಿಟ್ಟು ಸಾಂಬಾರು ಮಾಡಿದೆ, ತಿಳಿ ಸಾಂಬಾರು ಥರ. ತುಂಬಾ ಟೇಸ್ಟಿಯಾಗಿತ್ತು. ಇನ್ನೂ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಕೂಡ ನಾನು ಬಿಸಿ ಇಟ್ಕೊಂಡಿದ್ದೀನಿ. ಹಾಗೆ ನಮ್ಮನೆ ಮೇಲ್ಗಡೆಯವರು ದೇವ್ರಿಗೆ ಹೋಗಿದ್ರಂತೆ, ಸೊ ಬಾಳೆಹಣ್ಣನ್ನು ತೊಗೊಂಬಂದು ಕೊಟ್ಟರು. ಇದ್ರ ತುಂಬ ಕೊಟ್ಟಿದ್ದು ಸ್ನೇಹಿತರೆ, ಆಲ್ರೆಡಿ ಒಂದು ಅರ್ಧ ತಿಂದು ಹಾಕಿದ್ದೀವಿ ನಾವು. ಅಂದರೆ ತುಂಬಾ ಟೇಸ್ಟಿಯಾಗಿತ್ತು ಬಾಳೆಹಣ್ಣು ಕೂಡ. ಹಾಗೆ ನಮ್ಮ ಮನೆಯವ್ರದ್ದು ಕೂಡ ಒಂದೇ ಟ್ರಿಪ್ ಇತ್ತಂತೆ, ಅದು ನೇಯರ್ ಅಂದರೆ ಹರಿಹರಕ್ಕೆ ಒಂದೇ ಒಂದು ಟ್ರಿಪ್ ಇತ್ತಂತೆ. ಬೆಳಗ್ಗೆ ಬೇಗನೆ ಬಂದರು, ತಿಂಡಿ ಎಲ್ಲ ಬಂದುಬಿಟ್ಟು ಮನೆಗೇ ಮಾಡಿದ್ರು ಅವರು. ಇವಾಗ ನೆಕ್ಸ್ಟು ಊರಿಗೆ ಹೊರಟಿದ್ದಾರೆ. ನಾನು ಬಂದುಬಿಟ್ಟು ರೀಸೆಂಟಾಗಿ ಬೆಳ್ಳುಳ್ಳಿ ಮಂಡಕ್ಕಿ ಮಾಡಿದ್ನಲ್ವ, ಅದನ್ನು ಸ್ವಲ್ಪ ಅತ್ತೆರಿಗೂ ಕೂಡ ಕೊಟ್ಟು ಕಳಿಸ್ತಾ ಇದ್ದೀನಿ. ಅಮ್ಮ ಊರಿಗೆ ಹೋದಾಗ ಅಮ್ಮಂಗೂ ಸ್ವಲ್ಪ ತೊಗೊಂಡು ಹೋಗಿದ್ದೆ, ಇವಾಗ ಅತ್ತೆಗೂ ಕೂಡ ತೊಗೊಂಡು ಹೋಗ್ತಾ ಕೊಟ್ಟು ಕಳಿಸ್ತಾ ಇದ್ದೀನಿ. ಸಾರಿ, ನಮ್ಮ ಮನೆಯವ್ರು ಹೋಗ್ತಾ ಇದ್ದಾರೆ, ಅವ್ರ ಹತ್ರ ಕೊಟ್ಟು ಕಳಿಸ್ತಾ ಇದ್ದೀನಿ. ಹಾಗೆ ಊರಲ್ಲಿ ಸಿಲಿಂಡ್ರು ಕೂಡ ಖಾಲಿಯಾಗಿತ್ತು ಸ್ನೇಹಿತರೆ, ಅದಕ್ಕೆ ಇಲ್ಲಿಂದನೇ ಸಿಲಿಂಡ್ರ್ ತೊಗೊಂಡು ಹೋಗ್ತಿದ್ದಾರೆ. ನಾವು ಗ್ಯಾಸ್ ಗ್ಲೀಸರ್ ಯೂಸ್ ಮಾಡ್ತೇವಲ್ವ, ಸೊ ಅದೇ ಸಿಲಿಂಡ್ರನ್ನೇ ತೊಗೊಂಡು ಹೋಗ್ತಾ ಇದ್ದಾರೆ. ಹಳ್ಳಿ
ಇಳಿ ಕೆಳಗಿಳಿ ಬರಬರ.
ಕೀಳೋಣ ಪಪ್ಪ, ಕೀಳೋದಿಲ್ಲ.
ತಮ್ಮ ಚಾವಿ ತಂಬ.
ಕೊಡಲ್ಲ, ಕೊಡ.
ಅಮ್ಮ.
ಕೊಡೋಗಮ್ಮ, ನಾನು ನಿನ್ನ ಆರಾಮಿರ ಮನ್ಯಾಗ.
ನನ್ನ ಮಗ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಜಗಳ ತೆಗ್ದ ಒಂಚೂರು ಹೊತ್ತು. ಅವ್ರ ಪಪ್ಪ ಮತ್ತೆ ಸಂಜೆ ವಾಪಸ್ ಬರ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಲಿಲ್ಲ. ಹಾಗೆಯೇ ಹಳ್ಳಿಗಳಲ್ಲಿ ಗ್ಯಾಸ್ ಎಲ್ಲ ಖಾಲಿ ಆದರೆ ಬೇಗ ಸಿಗೋದಿಲ್ಲ. ಫಿಫ್ಟೀನ್ ಡೇಸ್ ಆಯ್ತಂತೆ. ಅಂದರೆ ನಮ್ಮ ಅತ್ತೆಯವ್ರದ್ದು ಬುಕ್ ಇಲ್ಲ, ಇಲ್ಲಿಂದನೇ ಕೊಟ್ಟು ಕಳಿಸಿರ್ತೀವಿ ನಾವು. ಬುಕ್ ಇಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಒಂದು ಮನೇಲಿ ಇಳಿಸಿರ್ತಾರಲ್ವ, ಅವರಿಗೆ ಸ್ವಲ್ಪ ಎಕ್ಸ್ಟ್ರಾ ಅಮೌಂಟ್ ಅಂತ ಹೇಳ್ಬಿಟ್ಟು ಕೊಟ್ಟು ಇಳಿಸ್ಕೊಳ್ತಾಯಿದ್ರು. ಅದು ಫಿಫ್ಟೀನ್ ಡೇಸ್ ಆಯ್ತಂತೆ ಸಿಲಿಂಡರ್ ಖಾಲಿಯಾಗಿ. ಇನ್ನೂ ಕೂಡ ಬಂದೇ ಇಲ್ಲ ಬಂದೇ ಇಲ್ಲ ಅಂತ ಹೇಳ್ತಿದ್ದಾರೆ ಅಂತ ಹೇಳಿ ಅತ್ತೆ ಫೋನ್ ಮಾಡಿದರು. ಹಾಗಾಗಿ ಇಲ್ಲಿಂದನೇ ಮತ್ತೆ ಸಿಲಿಂಡ್ರ್ ಮೊನ್ನೆ ಇನ್ನೂ ತುಂಬಿಸ್ಕೊಂಡಿದ್ವಿ. ಸೊ ಅದನ್ನೇ ತೊಗೊಂಡು ಹೋದ್ರು ಅವರು. ಅವರಿಗೆ ಅದು ಒಂದು ನಾಲ್ಕರಿಂದ ಐದು ತಿಂಗಳು ಬರುತ್ತೆ. ಯಾಕೆಂದರೆ ಅದ್ರ ಮೇಲೆ ಹೆಚ್ಚಾಗಿ ಅತ್ತೆ ಏನೂ ಮಾಡಲ್ಲ, ಮಾಡಿದರೆ ಒಂದು ಸ್ವಲ್ಪ ಹಾಲು ಬಿಸಿ ಮಾಡ್ಕೊಳ್ತಾರೆ, ಅದು ಕುಕ್ಕರಲ್ಲಿ ರೈಸ್ ಇಟ್ಕೊಳ್ತಾರೆ. ಅದು ತುಂಬಾ ರೇರು ರೈಸ್ ಮಾಡೋದು. ಮತ್ತು ಒಂದು ಸ್ವಲ್ಪ ಟೀ ಮಾಡ್ಕೊಳ್ತಾರೆ ಅಷ್ಟೇ, ಅದು ಬಿಟ್ಟರೆ ಏನೂ ಇಲ್ಲ. ಮಾವಂಗೆ ಎಮರ್ಜೆನ್ಸಿ ಅಂದರೆ ನೀರು ಕಾಯಿಸ್ತಾರೆ, ಅದು ಎಮರ್ಜೆನ್ಸಿಗೆ. ಇಲ್ಲ ಅಂತ ಅಂದರೆ ಒಲೆ ಮೇಲೇ ಕಾಯ್ಲಿಕ್ಕೆ ಇಟ್ಟಿರ್ತಾರೆ. ಸೊ ತುಂಬ ರೇರ್ ಅವರು ಗ್ಯಾಸ್ ಯೂಸ್ ಮಾಡೋದು. ಹಾಗಾಗಿ ಅವರಿಗೆ ಒಂದು ನಾಲ್ಕರಿಂದ ಐದು ತಿಂಗಳು ಅದಕ್ಕಿಂತ ಹೆಚ್ಚಾಗೂ ಕೂಡ ಬರುತ್ತೆ. ಹಾಗೆ ಅವರು ಸಿಟಿಯಿಂದ ಬರುವಾಗಲೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ತರಿಸಿದ್ದೆ ನಾನು.
ನನ್ನ ಮಗ ಬಂದುಬಿಟ್ಟು ನಾನು ಕೂಡ ಸೋಸ್ತೀನಿ ಅಂತ ಹೇಳ್ದ. ಅದಕ್ಕೆ ಒಂದು ಅವನಿಗೊಂದು ಟಿಪ್ಸ್ ಕೊಟ್ಬಿಟ್ಟು ಅವನಿಗೆ ಪುದೀನ ಸೊಪ್ಪನ್ನು ಸೋಸಲಿಕ್ಕೆ ಅಂತ ಹೇಳಿಬಿಟ್ಟು ಕೊಟ್ಟಿದ್ದೆ. ನೆಕ್ಸ್ಟ್ ಸ್ನೇಹಿತರೆ, ಪುದೀನ ಸೊಪ್ಪಲ್ಲಿ ತುಂಬ ಚೆನ್ನಾಗಿ ಬೇರು ಬಂದಿರತಕ್ಕಂಥ ಕಡ್ಡಿಗಳಿತ್ತು.
ಬೇರು ಬಂದಿರತಕ್ಕಂಥ ಕಡ್ಡಿಗಳನ್ನ ಹಾಕಿದರೆ ಅದು ಪುದೀನ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಅದು ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಬಂದೆ. ನನ್ನ ಮಗ ಮನೆಯಲ್ಲಿದ್ದರಂತೂ ಸಿಕ್ಕಾಪಟ್ಟೆ ತರಲೆ, ನಾ ಏನು ಕೆಲಸ ಮಾಡೋದಕ್ಕೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳ್ತಾನೆ ಇರ್ತಾನೆ. ಸೊ ಇವಾಗಲೂ ನಾನು ಹಚ್ತೀನಿ ಅಂತ ಹೇಳ್ಬಿಟ್ಟು ಕೈ ಕೈಯಿಂದನೇ ಕಸೀತಾ ಇದ್ದ. ಹಾಗೆ ಇದೆಲ್ಲ ಟೊಮೊಟೊ ಸಸಿ ಸ್ನೇಹಿತರೆ, ಅಂದರೆ ಅತ್ತೆ ಲಾಸ್ಟ್ ಟೈಮಿಗೆ ಬಂದಾಗ ಚಪ್ಪೆ ಟೊಮೊಟೊ ಹಣ್ಣು ತೊಗೊಂಡು ಬಂದಿದ್ದರು. ಅದು ಬಸ್ಸಲ್ಲಿ ಬರುವಾಗ ಅಲ್ಲಿ ಇಲ್ಲಿ ಒಡೆದೋಗಿತ್ತು. ಸೊ ಒಡೆದೋಗಿರೋ ಹಣ್ಣನ್ನು ನಾನು ಹಾಗೇ ಇಲ್ಲಿ ಹೊಸಾಕಿದ್ದೆ ಅಷ್ಟೇ. ಸೊ ಅದೇನೇ ಅಷ್ಟು ಚೆನ್ನಾಗಿ ಹತ್ಕೊಂಡಿದೆ. ಎಷ್ಟೊಂದು ಟೊಮೊಟೊ ಸಸಿ ಇದೆ. ಹಾಗೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಸಸಿ ಕೂಡ ಹಾಕಿದ್ದೀನಿ ನಾನು. ಹಾಗೆ ಆ ಎಲೆ ಬಳ್ಳಿನ ಬಂದ್ಬಿಟ್ಟು ಆ ಪಾಟಲ್ಲಿ ಇಟ್ಟಿದ್ದೀನಿ. ಎಲೆ ಬಳ್ಳಿ ಸ್ನೇಹಿತರೆ ಬಿಸಿಲಿಗೆ ಎಂದೂ ಇಡಬಾರ್ದು. ನಾವು ಮಂತ್ರಾಲಯ ಹೋಗೋ ಮುನ್ನ ನಮ್ಮ ಮನೆಯವರು ಅದು ಅಲ್ಲಿ ಬೇಡ ಸರಿಯಾಗೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಪೈಪಿಗೆ ಹಬ್ಸೋಣ ಅಂತ ಹೇಳ್ಬಿಟ್ಟು ಬಿಸಿಲಿಗೆ ಇಟ್ಬಿಟ್ಟಿದ್ರು. ನಾವು ಮಂತ್ರಾಲಯ ಹೋಗ್ಬಿಟ್ಟು ಟೂ ಡೇಸ್ ವಾಪಸ್ ಬರೋ ಅಷ್ಟರಲ್ಲಿ ಅದೆಲ್ಲ ಒಣಗೋಗಿತ್ತು. ಮತ್ತು ನನಗೆ ತುಂಬಾ ಬೇಜಾರಾಯಿತು, ಏನಪ್ಪ ಇದು, ಅದು ನನ್ನ ಫ್ರೆಂಡ್ ತುಂಬಾ ಇಷ್ಟಪಟ್ಟು ಕೊಟ್ಟಿದ್ದು ಒಂದು ಎಲೆ ಬಳ್ಳಿ ನೀನು ಹಚ್ಕೊ ಅಂತ ಹೇಳ್ಬಿಟ್ಟು ನಾನು ಕೇಳೇ ಇರಲಿಲ್ಲ, ಆದ್ರೂ ಕೂಡ ಅವರೇ ಕೊಟ್ಟಿದ್ದು. ಸೊ ನಾನು ತುಂಬ ಆಸೆಯಿಂದ ಹಚ್ಚಿದ್ದು, ಇದೇ ಹೀಗೆ ಒಣಗೋಯ್ತಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ತೆಗೆದು ನೆರಳಿಗೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಮಣ್ಣೆಲ್ಲ ಹಾಕಿಬಿಟ್ಟು ಬೆಳೆಸಿದ್ದೆ ಸ್ನೇಹಿತರೆ. ಸೊ ಇವಾಗ ಪರವಾಗಿಲ್ಲ, ನೋಡ್ತಾ ಇರ್ಬೋದು ಇಲ್ಲಿ ತುಂಬ ಚೆನ್ನಾಗಿ ಹಚ್ಚಿಗೆ ಬೆಳ್ಕೊಂಡಿದೆ, ತುಂಬಾ ಖುಷಿ ಆಯಿತು. ಸೊ ಪುದೀನ ಎಲ್ಲ ಹಚ್ಚಿ ಬಂದು ನೆಕ್ಸ್ಟು ಮೇಲ್ಗಡೆ ಮನೆಯವರು ಬನಾನ ಕೊಟ್ಟಿದ್ರು ಅಂತ ಹೇಳಿದ್ನಲ್ವ. ಸೊ ನನ್ನ ಮಗ ಬಂದುಬಿಟ್ಟು ಬನಾನ ಮಿಲ್ಕ್ ಶೇಕ್ ಪ್ರಿಪೇರ್ ಮಾಡಿದ್ದಾನೆ. ಸೊ ಫಸ್ಟ್ ಟೈಮ್ ಅವನು ಈ ಒಂದು ರೆಸಿಪಿನ ಟ್ರೈ ಮಾಡಿದ್ದು. ಸೊ ಅವನೇ ಟ್ರೈ ಮಾಡಿದ್ದಕ್ಕೆ ಸೂಪರ್ ಆಗಿರೋದಿದು, ನಿಜ ತುಂಬಾ ಚೆನ್ನಾಗಿತ್ತು.
ಸ್ನೇಹಿತರೆ, ನನ್ನ ಮಗ ಇವಾಗ ಒಂದು ಕತೆ ಹೇಳ್ತಾನೆ, ಕೇಳಿ ನೋಡಿ.
ಇಲ್ಲ.
ಹಾಂ, ಹೇಳಿ, ಏನು ಮಾಡ್ತಿದ್ದೆ ಹೇಳ, ಹೇಳಿ ಚೆನ್ನಾಗಿ.
ನಮ್ಮಮ್ಮ ಬರೇ ಸಣ್ಣಗೆ ನುಸ್ ನುಸ್ ಹೋಗೋದು.
ಯಾವಾಗ?
ಸಣ್ಣಕ್ಕಿದ್ದಾಗ.
ಹಾಂ.
ಅವಾಗ ನಾನು ಬಾಗ್ಲಕ್ಕಿಂತಿದ್ದೆ.
ಹಾಂ.
ಆಮೇಲೆ ಕಡೆಗೆ ಬಂದು ಅಪ್ಕೊಂಡು ಮಕ್ಕಂದಿಲ್ಲ ಅಮ್ಮ.
ಹಾಂ. ಹ್ಞೂ.
ಹಿಂಗೆ ಮಾಡಿ ಕೆಲಸ ಮಾಡಕ್ಕೆ ಹೋಗಿದ್ದೆ, ಸಣ್ಣಗೆ ನುಸ್ಕೊಂಡು ಬರ್ತಿತ್ತು. ಮಾಡಿ.
ಸ್ನೇಹಿತರೆ, ಇದು ರೀ ಟೆಲಿಕಾಸ್ಟ್ ಆಗ್ತಾ ಇದೆ. ಅಂದರೆ ಏನು ಅಂತಂದರೆ, ನನ್ನ ಮಗ ಸಣ್ಣನಿದ್ದಾಗ ನನಗೆ ಹಿಡಿಯೋಕ್ಕೇ ಆಗ್ತಿರ್ಲಿಲ್ಲ. ಅಪ್ಪ ನನಗೆ ಸಾಕಾಗಿ ಹೋಗೋದು, ಒಂದು ಕಡೆ ಎಲ್ಲೂ ನಿಲ್ತಾನೆ ಇರಲಿಲ್ಲ. ನಾನು ಏನು ಮಾಡ್ತಿದ್ದೆ ಅಂದರೆ, ಸುಮ್ಮನೆ ಬಾಗ್ಲಾಕೊಂಡು ಮಲ್ಕೊಂಡು ಗೊಡ್ರಕೆ ಹೊಡೆಯೋ ಥರ ಸೌಂಡ್ ಮಾಡ್ತಿದ್ದೆ. ಹೆದ್ರಿಕೊಂಡು ಬಂದು ನನ್ನ ಹತ್ರ ಸುಮ್ಮನೆ ನಾನು ಹಿಡ್ಕೊಂಡು ಮಲಗ್ತಿದ್ದೆ. ಇವಾಗ ನಾನು ಅದನ್ನು ಕತೆ ಹೇಳ್ತೇನೆ, ತಮ್ಮ ನೀನು ಸಣ್ಣನಿದ್ದಾಗ ಹಿಂಗೆ ಮಾಡ್ತಿದ್ದೆ ಅಪ್ಪಾಜಿ ಅಂತಂದರೆ, ಈಗ ಅದನ್ನು ನನಗೆ ರಿಪೀಟ್ ಹೇಳ್ತಾ ಅದನ್ನು ಉಲ್ಟಾ ಮಾಡಿ, ನೀನು ಸಣ್ಣಳಿದ್ದಾಗಮ್ಮ ಗೋ ಅಲ್ಲಿ ಇಲ್ಲಿ ಓಡೋಡು ಓಡೋಡು ಹೋಗಿದ್ದಿ, ನೀನು ಹಿಡಿಯೋಕ್ಕೆ ಹಾಕಿದ್ದಿಲ್ಲ ಅಂತ ಹೇಳ್ಬಿಟ್ಟು ಎತ್ಬಿಟ್ಟು ನನ್ನ ಮೇಲೆ ಹಾಕ್ತಾ ಇದ್ದಾನೆ. ಈಗೂ ಕೂಡ ಇವ್ನು ಮನ್ಯಾಗಿದ್ರೆ ಹಿಡಿಯೋಕ್ಕೂ ಆಗಲ್ಲ, ನನ್ನ ಕೆಲಸನೂ ಏನೂ ಆಗಲ್ಲ. ಫಸ್ಟ್ ಈ ನನ್ನ ಮಗನ ಮಂಗಿಸ್ಬಿಡ್ತೀನಿ,
ಈಕೆ ಈ ಅಂಬರ್ ಮುಗಿಸ್ಬೇಕು ಮೊದ್ಲು ನಾನು.
ಮಂಗಿಸಿ ನೆಕ್ಸ್ಟ್ ಮುಂದಿನ ಕೆಲಸ.
ಮಂಗ್ಸಿ ಮಂಗ್ಸಿ ಮುಂದಿನ ಕೆಲಸ ಮಾಡಿ ಗಾರ್ಡನ್ ಕಟ್ಕೊಂಡ್ ಬರ್ತೀನಿ ಫ್ರೆಂಡ್ಸ್. ನಮ್ಮಮ್ಮ ಮಕ್ಕಂದಿರ್ಲಿ. ಆ ಆ, ಆ, ಆ.
ಮಿಲ್ಕ್ ಶೇಕ್ ಕುಡ್ತೀನಿ ಫ್ರೆಂಡ್ಸ್.
ಯಾರು ಮಾಡಿದ್ದು?
ನಾನು. ಸಾಯಂಕಾಲ ನಮ್ಮ ತಂಗಿ ಬರ್ತಾಳೆ, ನಾನೇ ಮಾಡ್ಕೊಡ್ತೀನಿ.
ನಿಮ್ಮ ತಂಗಿಗೂ ನೀನೇ ಮಾಡ್ಕೊಡ್ತೀಯಾ?
ಹ್ಞೂ.
ಹ್ಞೂ.
ಮಾಡ್ಕೊಡ್ತೀನಿ.
ಏನೇನು ಹಾಕ್ತೆ ಹೇಳು ನೋಡೋಣ ಅದಕ್ಕೆ.
ಹಾಂ.
ಹ್ಞೂ.
ಬನಾನ, ಹಾಲು, ಸಕ್ ನಾಲ್ಕು ಸ್ಪೂನ್ ಸಕ್ಕರೆ, ಮತ್ತು ಏಲಕ್ಕಿ, ಬಾದ ಏನು ಗೋಡಂಬಿ.
ಹ್ಞೂ. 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 ಏ ಹ್ಞೂ.
ಇಷ್ಟು ಮಾಡಿ ತಿರುಗಿಸೋದು.
ಹ್ಞೂ. ಹ್ಞೂ.
ಮತ್ತು ಒಂದು ಬಾಳೆಹಣ್ಣು ಹೆಚ್ಕೊಳೋದು, ಅದನ್ನ ಹಿಂಗೆ ಮ್ಯಾಗ ಇನ್ನು ಸ್ವಲ್ಪ ಮಾಡಿದ್ರೆ ಅದನ್ನ ಲೋಟಕ್ಕೆ ಸಿಕ್ಕಿಸೋದು, ಕುಡಿಯೋದು.
ಹೆಂಗಿತ್ತು ಟೇಸ್ಟು?
ಚೆನ್ನಾಗಿತ್ತು. ಬರ್ತೀನಿ, ಬಾಯ್ ಬಾಯ್, ಹಲೋ, ಬಾಯ್ ಬಾಯ್.
ಸ್ವಲ್ಪ ಹೊತ್ತು ನನ್ನ ಮಗನ ಮಲಗಿಸೋಣ ಅಂತ ಹೇಳ್ಬಿಟ್ಟು ಬಂದೆ. ಮಾತಿನ ಮಲ ಮಲಗೋದಕ್ಕೇ ರೆಡಿ ಇಲ್ಲ, ನನ್ನನ್ನೇ ಮಲಗಿಸೋ ರೇಂಜಲ್ಲಿ ಇದ್ದಾನೆ. ಹಾಗೆ ಸ್ನೇಹಿತರೆ, ಇವತ್ತಿನ ನನ್ನ ಒಂದು ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವ್ಲಾಗ್ ಇಷ್ಟ ಆದರೆ ಗೊತ್ತಲ್ಲ ಸ್ನೇಹಿತರೆ, ಲೈಕ್ ಮಾಡಿ. Thank you for the watching. Love you all.